ಮಂಜಣ್ಣ ಸೇವಾ ಬ್ರಿಗೇಡ್ ಸಾರಥ್ಯದಲ್ಲಿ ವಿಜಯೀಭವ ಕಾರ್ಯಕ್ರಮ ಏಪ್ರಿಲ್ 14ರಂದು ಬೆಳಿಗ್ಗೆ 10:30ರಿಂದ ನಗರದ ಕೊಡಿಯಲ್ಬೈಲ್ನ ಕುದ್ರೋಳಿ ಶ್ರೀ ಭಗವತಿ ದೇವಸ್ಥಾನ ಕೂಟಕ್ಕಲ ಸಭಾಂಗಣದಲ್ಲಿ ನಡೆಯಲಿದೆ. ಭಾರತೀಯ ಸೇನೆಯ ನಿವೃತ್ತ ಯೋಧ ಲೆಫ್ಟಿನೆಂಟ್ ಸುರೇಶ್ ಬಿ ಶೆಟ್ಟಿ ಅಧ್ಯಕ್ಷತೆಯನ್ನ ವಹಿಸುವರು ಎಂದು ಮಂಜಣ್ಣ ಸೇವಾ ಬ್ರಿಗೇಡ್ ಸದಸ್ಯ ಶಶಿಧರ ಕೋಡಿಕೆರೆ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಲೇಖಕ ಸೋಮೇಶ್ವರ ಗುರುಮಠ ಅವರ ಅಭಿನವ ಭಾರತ ಕೃತಿ ಈ ವೇಳೆ ಬಿಡುಗಡೆಗೊಳ್ಳಲಿದೆ. ಮಂಜರಿ ಚಂದ್ರ ಅವರ ತಂಡದಿಂದ ರಾಷ್ಟ್ರ ಜಾಗೃತಿಯ ನೃತ್ಯ ರೂಪಕಗಳು ಪ್ರದರ್ಶನಗೊಳ್ಳಲಿದೆ. ಗಾಯಕ ಕಿಶೋರ್ ಪೆರ್ಲಾ ಅವರಿಂದ ರಾಷ್ಟ್ರಭಕ್ತಿ ಗೀತೆಗಳ ಕಾರ್ಯಕ್ರಮ ಗೀತಾ ಭಾರತಿ ಪ್ರಸ್ತುತಗೊಳ್ಳಲಿದೆ ಎಂದರು. ಮಂಜಣ್ಣ ಸೇವಾ ಬ್ರಿಗೇಡ್ ಅಧ್ಯಕ್ಷ ವಸಂತ ಹೊಸಬೆಟ್ಟು, ಗೌರವಾಧ್ಯಕ್ಷ ಭಾಸ್ಕರ್ ಶೆಟ್ಟಿ, ಆದಿತ್ಯ ರಾಮನಾಥ ಕೋಡಿಕೆರೆ ಉಪಸ್ಥಿತರಿದ್ದರು.
ಒಂದು ಉಪಸ್ಥಿತಿಯಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಕಾರ್ಯಕ್ರಮವನ್ನು ತಾರೀಕು 14/4/2024ರಂದು ಬೆಳಗ್ಗೆ 10:30ಕ್ಕೆ ಕುದ್ರೋಳಿ ಶ್ರೀ ಭಗವತಿ ದೇವಸ್ಥಾನದ ಕೂಟಕಲ್ ಸಭಾಂಗಣ, ಕೊಡಿಯಾಲ್ಬೈಲ್, ಮಂಗಳೂರು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಸಹಸ್ರಾರು ದಾಳಿಗಳ ಬಳಿಕವೂ ಭಾರತದ ಸಂಸ್ಕೃತಿ ಬದುಕಿ ಉಳಿದ ಕ್ಷಣವನ್ನು ಮತ್ತು ವಿಶ್ವಗುರು ಭಾರತ ಎಂಬ ಕನಸನ್ನು ನನಸು ಮಾಡುವ ಪ್ರಯತ್ನದಲ್ಲಿ ನಮ್ಮ ಹಿಂದೂ ಸಮಾಜದ ಕೊಡುಗೆ ಏನು ಎಂಬ ವಿಷಯದ ಬಗ್ಗೆ ಈಗಿನ ಪೀಳಿಗೆಯವರ ಕರ್ತವ್ಯವನ್ನು ನೆನಪಿಸಿಕೊಡುವ ಸಣ್ಣ ಪ್ರಯತ್ನವನ್ನು ಮಾಡುವಂಥ ತಂಡ ನಮ್ಮ ತಂಡದ್ದಾಗಿದೆ. ಕ್ಷಣಿಕ ಕಾರಣಗಳಿಂದ ವಿಚಲಿತರಾಗಿ ರಾಷ್ಟ್ರ ನಿರ್ಮಾಣದ ಮಹೋನ್ನತ ಕಾರ್ಯಕ್ಕೆ ತೊಡಕಾಗುವಂತೆ ನಾವು ನಡೆದುಕೊಳ್ಳಬಾರದು ಎಂದು ಜನತೆಗೆ ಜಾಗೃತಿ ಮೂಡಿಸುವ ಪ್ರಯತ್ನವೇ ಈ ವಿಜಯೀಭವ. ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಲೆಫ್ಟಿನೆಂಟ್ ಸುರೇಶ್ ಬಿ ಶೆಟ್ಟಿ, ನಿವೃತ್ತ ಯೋಧರು, ಭಾರತೀಯ ಸೇನೆ ಹಾಗೂ ಈ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಶರಣ್ ಪಂಪ್ವೆಲ್, ಪ್ರಾಂತ ಕಾರ್ಯದರ್ಶಿ, ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ಮತ್ತು ಶ್ರೀಯುತ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ, ಪ್ರಾಂತ ಪ್ರಮುಖರು, ಹಿಂದೂ ಜಾಗರಣ ವೇದಿಕೆ ಕರ್ನಾಟಕ, ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರುತ್ತಾರೆ. ಹಾಗೂ ನಮ್ಮ ಮಂಜುನಾಥ ಸೇವಾ ಬ್ರಿಗೇಡ್ ಟ್ರಸ್ಟ್ನ ಸ್ಥಾಪಕಾಧ್ಯಕ್ಷರಾದಂತಹ ಮನೋಜ್ ಕೋಡಿಕೆರೆ ಇವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ವೇದಿಕೆಯಲ್ಲಿ ಹಂಚಿಕೊಳ್ಳಲಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಭಾಗವಾಗಿ ಶ್ರೀ ಮಂಜರಿ ಚಂದ್ರ ಇವರ ತಂಡದಿಂದ ರಾಷ್ಟ್ರ ಜಾಗೃತಿಯ ನೃತ್ಯ ರೂಪಕಗಳು ನಮೋ ನಮೋ ಭಾರತಾಂಬೆ, ಭಾರತ ಮಾತೆಯ ಬಗ್ಗೆ ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರ ಬಗ್ಗೆ ಹೇ ವತನ್ ಅಬಾದ್ ರಹೇತು ವೀರ ಸಾವರ್ಕರ್ ಗೀತೆಗಳ ಶ್ರೀ ಶಿವರಾಜ್ಯಾಭಿಷೇಕಂ ಶ್ರೀರಾಮ ಮಂದಿರ ಅಯೋಧ್ಯೆಯ ಕುರಿತಾದಂತಹ ಒಂದು ನೃತ್ಯ ರೂಪಕಗಳು ಕೂಡ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮೂಡಿಬರಲಿದೆ.
ಖ್ಯಾತ ಗಾಯಕ ಶ್ರೀ ಕಿಶೋರ್ ಪೆರ್ಲಾ ಇವರಿಂದ ರಾಷ್ಟ್ರಗೀತೆಯ ಕಾರ್ಯಕ್ರಮ ನಡೆಯಲಿಕ್ಕಿದೆ ಮತ್ತು ಗೀತಾ ಭಾರತಿಯನ್ನು ಜೋಡಿಸಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ. ಯುವ ಲೇಖಕ ಸೋಮೇಶ್ವರ ಗುರುಮಠರವರು ಬರೆದಿರುವ ಅಭಿನವ ಭಾರತ್ ಎಂಬ ಕೃತಿಯನ್ನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಲಾಗುತ್ತದೆ. ನಮ್ಮ ದೇಶದ ಮಾತಿಗೆ ವಿಶ್ವದ ಅಗ್ರಮಾನ್ಯ ದೇಶಗಳು ತಲೆಬಾಗುತ್ತದೆ. ಹಿಂಜರಿಕೆ, ಕೀಳರಿಮೆಯಿಂದ ಬಳಲುತ್ತಿದ್ದ ಭಾರತ ಇವತ್ತು ಜಾಗತಿಕ ಸಮುದಾಯದ ಮಧ್ಯೆ ಎದೆಯುಬ್ಬಿಸಿ ಮುನ್ನುಗ್ಗುತ್ತಿದೆ. ಭೌತಿಕ ಬೆಳವಣಿಗೆಗಳಿಗಿಂತ ಹೆಚ್ಚಾಗಿ ದೇಶವನ್ನು ಮಾನಸಿಕವಾಗಿ ಬಲಪಡಿಸುವ, ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸುವ ಮತ್ತು ನಮ್ಮತನದ ಅರಿವು ಮೂಡಿಸುವ ಬಗ್ಗೆ ಜಗತ್ತಿಗೆ ತೋರಿಸುವ ಪ್ರಯತ್ನವು ಈ ಒಂದು ಕೃತಿಯಲ್ಲಿದೆ. ಯುವ ಲೇಖಕ ಸೋಮೇಶ್ವರ ಗುರುಮಠರವರು ಬರೆದಿರುವ ಅಭಿನವ ಭಾರತ ಎಂಬ ಕೃತಿಯನ್ನು ಕೂಡ ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ದೇಶಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾವು ಕೇಳಿಕೊಳ್ಳುತ್ತಾ ಇದ್ದೇವೆ.
ಪರಿಚಯ.